ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಹಲವು ಮಂದಿ ಮೃತಪಟ್ಟಿದ್ದಾರೆ ಪ್ರತಿಪಕ್ಷ ನಾಯಕ ಆರು ಅಶೋಕ್ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಹೆಚ್ಚಿನ ನೆರವು ಒದಗಿಸೋಕೆ ಒತ್ತಾಯಿಸಿದರು ರಸ್ತೆ ಸುರಕ್ಷತೆಗಾಗಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಮನವಿ ಮಾಡಿದ್ರು ಸ್ಥಳೀಯರು ಹಂಪ್ ನಿರ್ಮಾಣ ಸೇರಿದಂತೆ ಮುನ್ನೆಚ್ಚರಿಕಾ ಕ್ರಮಗಳ ಅಗತ್ಯವಿದೆ ಅಂತ ಪುನರುಚ್ಚರಿಸಿದರು ಸರ್ಕಾರ ಮಾನವೀಯ ದೃಷ್ಟಿಯಿಂದ ಸ್ಪಂದಿಸಬೇಕು ಅಂತ ಆಗ್ರಹ ವ್ಯಕ್ತವಾಯಿತು ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಘಟನೆ ಅದು ಗಣೇಶನ ಮೆರವಣಿಗೆ ಬಹಳ ಶಾಂತ ರೀತಿಯಿಂದ ಹೋಗ್ತಾ ಇರುವಂತಹ ಮೆರವಣಿಗೆಯಲ್ಲಿ ಶಿಕ್ಷಾನಕ್ಕಾಗಿ ಲಾರಿ ಡ್ರೈವರ್ ನಿರ್ಲಕ್ಷ್ಯದಿದ್ದಾರೆ ಸುಮಾರು ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ ಆ ಸಾವನ್ನಪ್ಪಿರುವ ಮನೆಗಳಿಗೆ ಸುಮಾರು ನಾಲ್ಕು ಮನೆಗಳಿಗೂ ಕೂಡ ನಾವು ಭೇಟಿ ಮಾಡಿದ್ದೀವಿ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಒಬ್ಬರು ನೈಂಟಿ ಫೋರ್ ಪರ್ಸೆಂಟ್ ಬಿ ಸಿ ಎಂ ಬಿ ಓದ್ತಾ ಇರೋಂಥ ಅಡ್ಮಿಟ್ ಆಗಿರೋರೆಲ್ಲರೂ ಕೂಡ ಇಂಜಿನಿಯರಿಂಗ್ ಕಾಲೇಜ್ ಗಣೇಶನ ಹಬ್ಬ ಆಗ್ತಾ ಇದೆ ನೋಡೋಣ ಅದನ್ನು ಅಂತೇಳಿ ಕಾಲೇಜಿಂದ ಆಚೆ ಆಚೆಗಳಲ್ಲಿ ಗಣಪತಿ ಮೆರವಣಿಗೆಯಲ್ಲಿ ವಿದ್ಯುತ್ ಸುದ್ದಿ ಆಗಿರ್ತಕ್ಕಂಥ ಬಹಳ ಅವ್ರು ತರ್ತಕ್ಕಂಥ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಯುವಕರೇ ಎಲ್ಲ ಆಲ್ ಎಲ್ಲ ಕಾಲೇಜು ಉಳ್ಳೋ ಕೆಲವರು ಫಸ್ಟು ಮೋಟರ್ ಬೈಕ್ ಎಲ್ಲವಂತ ಇರೋದು ಗೊತ್ತಿರೋದು ಮಾತ್ರ ಸ್ವಲ್ಪ ಐವತ್ತೆ ಎಲ್ಲರೂ ನಾನು ನನ್ನ ಮನೆಗೆ ಹೋಗಿದ್ದೆ ಯಾರು ದನಿ ಕಡೆ ಆಗಲಿದ್ದೆಲ್ಲ ಬಡವರು ಒಬ್ಬೇ ಮಗು ಎರಡು ಮನೆಗೆ ಹೋದಾಗ ಅವರ ಒಬ್ಬೇ ಮಗ ಅವರೇ ದಿಕ್ಕು ಇಲ್ಲೂ ನಾವು ನೋಡ್ತಾ ಇದ್ದೀರಿ ಕಾಲೇಜ್ ಅವರೆಲ್ಲ ಹೇಳ್ತಾ ಇದ್ದೀವಿ ನಮಗೆ ಕಾಲೇಜ್ ಎಕ್ಸಾಮ್ಸ್ ಇದೆ ಎರಡು ತಿಂಗಳಲ್ಲಿ ನಾವು ಇಲ್ಲಿ ಇದ್ದೀರಿ ನಮ್ಮ ಎಕ್ಸಾಮ್ ಗತಿ ಏನು ಅಂತ ಹೇಳ್ತಾ ಅದಕ್ಕೆ ಅಲ್ಲಿನ ಕಾಲೇಜು ಪ್ರಿನ್ಸಿಪಾಲ್ ಇರ್ಬೋದು ಎಜುಕೇಶನ್ ಇಲ್ಲ ಇಂಗ್ಲಿಶ್ಟ್ ಇರ್ಬೋದು ಹೈಯರ್ ಎಜುಕೇಷನ್ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹಸಿರು ಮತ್ತೆ ಏನು ಪರಿಹಾರ ಕೊಟ್ಟಿದ್ದ ನಾವು ಮನೆಗಡೆ ಮಾಡೋದು ಎಲ್ಲರೂ ಅದೇ ಆಗ್ರಹ ಐದು ಲಕ್ಷ ಕೊಟ್ಟಿದ್ದಾರೆ ಅದರಿಂದ ಏನು ಮಾಡಿಲ್ಲ ಇಲ್ಲಿ ಜೀವನ ಆಗಿದೆ ಇನ್ನು ಕೆಲವು ಮದುವೆ ಆವಿದ್ದಾನೆ ಈ ತಾನೇ ಕೆಲವು ಒಂದೆರಡು ವರ್ಷ ಮೂರು ವರ್ಷದಿಂದ ಮದುವೆ ಆಗಿದ್ದಾರೆ ಈ ತರದ ಪರಿಸ್ಥಿತಿ ಯಾರು ಆಗ್ತಾ ಇಟ್ಟರೆ ಮೇಲೆ ನೀನಿಲ್ಲ ಈ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ಇದನ್ನ ಇಪ್ಪತ್ತೈದು ಲಕ್ಷಕ್ಕೆ ಏರಿಕೆ ಮಾಡಬೇಕು ಅನ್ನೋದು ಈಗಾಗಲೇ ಕೇಂದ್ರ ಸರ್ಕಾರವನ್ನು ಕೂಡ ಮರೆಯ ಬೇರೆ ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯದ ನಾವು ಉದಾರತೆಯಿಂದ ನಾವು ಸಹಾಯ ಮಾಡಬೇಕು ನಾನು ಕೂಡ ಮಾತಾಡ್ತೀನಿ ಸಂಬಂಧಪಟ್ಟಂತ ಮಂತ್ರಿಗಳ ಜೊತೆ ನಾನು ಕೂಡ ಮಾತಾಡ್ತೀನಿ ಬಹಳ ನೋವಿನ ಸಂಘ ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೀಶ್ ನಾಗೇಂದ್ರ ಶಾಸಕ ಸಿಮೆಂಟ್ ಮಂಜು ಇತರರು ಉಪಸ್ಥಿತರಿದ್ದರು